Belthangady ಯಲ್ಲಿ ಮಳೆ ಹಾನಿಯ ಪ್ರದೇಶಗಳಿಗೆ ಭೇಟಿ ಕೊಟ್ಟಿರುವಂತಹ D C Mullai Muhilan sir ನಮ್ಮ ಜೊತೆಗೆ ಈಗ ಇದ್ದಾರೆ.
ಈ ತರ ಇರುವಂತ ಸೇತುವೆಗಳು ಕೊಲಾಪ್ಸ್ ಆಗಿದೆ.
ನಾವು ನೇರ ಪ್ರಸಾರಗಳನ್ನು ಮಾಡಿದಾಗ ನಮಗೆ ಬಹಳಷ್ಟು ಜನ ಕೇಳುವಂತ ಇದೊಂದು ಡಿ ಸಿ ಬಂದ್ರೆ ಕೇಳಿ ಅಂತ, ಏನು ಅಂತಂದ್ರೆ ಡಿಗ್ರಿ ಮಕ್ಕಳಿಗೆ ಯಾಕೆ ರಜೆ ಇಲ್ಲ?
ಡಿಗ್ರಿ ಅವರು
Belthangady ಯಲ್ಲಿ ಮಳೆ ಹಾನಿಯ ಪ್ರದೇಶಗಳಿಗೆ ಭೇಟಿ ಕೊಟ್ಟಿರುವಂತಹ D C Mullai Muhilan sir ನಮ್ಮ ಜೊತೆಗೆ ಈಗ ಇದ್ದಾರೆ. ಸರ್, Belthangady ಯಲ್ಲಿ ಬಹಳಷ್ಟು ಕಡೆ ಮಳೆ ಹಾನಿಯಾಗಿದೆ, ಇವತ್ತು ಭೇಟಿ ಕೊಟ್ಟಿದ್ದೀರಿ, ಏನ್ ಹೇಳ್ತೀರಿ?
ನಿನ್ನೆ ರಾತ್ರಿ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳ್ತಂಗಡಿ ಪ್ರಾಂತ್ಯದಲ್ಲಿ ಮಳೆ ಆಗಿದೆ. ಕೆಲವು ಕಡೆ ಮುನ್ನೂರು ಆಗಿದೆ ಅನ್ಸುತ್ತೆ, ಇನ್ನೂರ ಅರವತ್ತ್ ಮೂರು ತನಕ ಮಳೆ ಆಗಿದೆ. ಆ, ವೇಣೂರಲ್ಲಿ ಮುನ್ನೂರ ಮೂವತ್ತರಷ್ಟು ಮಳೆ ಆಗಿದೆ.
ಹ್ಮ್.
ಸೊ ಅದರಿಂದ ಈ ಫಾಲ್ಗುಣಿ ನದಿಯಲ್ಲೂ ಸ್ವಲ್ಪ ಆ, ನೀರಿನ ಮಟ್ಟ ಹೆಚ್ಚಾಗಿದೆ. ಇಲ್ಲಿ ಈ ತರ ಒಂದು ನಾಲ್ಕು ಕಡೆ ಆ, ಆ, ಈ ತರ ಇರುವಂತ ಬ್ರಿಡ್ಜಸ್ ಬಿದ್ದೋಗಿದೆ ಅನ್ನುವಂಥದ್ದು ಮಾಹಿತಿ ಬಂತು. ಮತ್ತೆ ಜನರನ್ನು ಸ್ಥಳಾಂತರ ಮಾಡ್ಬೇಕಾದ ಅವಶ್ಯಕತೆಯನ್ನು ಸಹ ಇಲ್ಲಿ ಬಂದಿರುವಂತ ಸುದ್ದಿಯಿಂದ ರಾತ್ರಿ ಎಲ್ಲ ನಮ್ಮ ತಹಸೀಲ್ದಾರು, ಇ ಒ, ಪೊಲೀಸು, ಫೈರ್ ತಂಡ ಎಲ್ಲರೂ ಸೇರಿ ಕಾರ್ಯಾಚರಣೆ ಮಾಡಿದ್ದಾರೆ. ಸ್ಥಳೀಯರ ಒಂದು ಸಹಕಾರದೊಂದಿಗೆ ಆ, ಯಾರ್ಯಾರನ್ನ ಸ್ಥಳಾಂತರ ಮಾಡಬೇಕು ಅಂತ ವಿಚಾರಗಳನ್ನ ಮಾಡಿದ್ದಾರೆ. ಸೊ ಅದರ ಇಂಪ್ಯಾಕ್ಟ್ ಏನಿದೆ ಅನ್ನುವಂಥ ನೋಡ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಒಂದು ಬ್ರಿಡ್ಜ್ ಕೊಲಾಪ್ಸ್ ಆಗಿರುವಂತ ಕಡೆ ಬಂದು ಅದನ್ನ ವೀಕ್ಷಣೆ ಮಾಡ್ತೀವಿ.
ಓಕೆ, ನಾಲ್ಕೈದು ಕಡೆ ಸಂಪರ್ಕ ಸೇತುವೆಗಳೇ ಕೊಲಾಪ್ಸ್ ಆಗಿದೆ ಸರ್, ಅವ್ರಿಗೆ ಸಂಪರ್ಕಕ್ಕೆ ಕಷ್ಟ ಆಗ್ತಾ ಇದೆ.
ಆ, ಸಂಪರ್ಕ ಸೇತುವೆ ಅಂದ್ರೆ ಈ ತರ ಇರುವಂತ ಸೇತುವೆಗಳು ಕೊಲಾಪ್ಸ್ ಆಗಿದೆ. ಬಟ್ ಯಾವುದೇ ರೆಸಿಡೆನ್ಷಿಯಲ್ ಏರಿಯಾಸ್ ಡಿಸ್ಕನೆಕ್ಟ್ ಆಗಿಲ್ಲ ಅಂದ್ರೆ ಅವ್ರಿಗೆ ಅಲ್ಟರ್ನೇಟಿವ್ ರೂಟ್ಸ್ ಇದೆ.
ಹೌದು.
ಆ, ಈ ತರ ಗದ್ದೆಗಳಲ್ಲಿ ಹೋಗುವಂತ ಒಂದೆರಡು ಸಂಪರ್ಕ ಕೇಂದ್ರ ನಾಲ್ಕು ಇದು ಆಗಿದೆ. ಬಟ್ ನೋ ಪಾಯಿಂಟ್ ಡಿಸ್ಕನೆಕ್ಟ್, ಯಾವುದು ಹ್ಯಾಬಿಟೇಷನ್ಸ್ ಡಿಸ್ಕನೆಕ್ಟ್ ಆಗಿಲ್ಲ. ಅದರಿಂದ ಸದ್ಯಕ್ಕೆ we don't have other issues. But ಇದರ ಇದನ್ನು ಕೂಡ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ. ಸದ್ಯಕ್ಕೆ ಇದನ್ನ ಬ್ಲಾಕ್ ಮಾಡುವಂಥದ್ದು ಯಾರು ಬಳಸದ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ.
ಸರ್, ಈಗ ಇಲ್ಲಿ ನೀವು ಬಂದಾಗ ಜನರು ನಿಮ್ಮ ಹತ್ರ ಏನ್ ಕೇಳ್ತಾ ಇದ್ದಾರೆ?
ಇಲ್ಲ, ಅವರು ಇಲ್ಲಿ ಏನು ಆ ಒಂದು ಹರಿವು ಆ ಕಡೆ ಇದೆ, ಈ ಒಂದು ಪ್ರಾಜೆಕ್ಟ್ ರೋಡಲ್ಲಿ ಕನ್ಸ್ಟ್ರಕ್ಷನ್ ಅಲ್ಲಿ ಆ ಕಡೆ ಇರುವಂತ ಆ, ತೋಡು ಏನಿದೆ ಅದು ಇಂಟರ್ ಕನೆಕ್ಟೆಡ್ ತೋಡುಗಳಿರುವುದರಿಂದ ಅಲ್ಲಿ ವೆಂಟೆಡ್ ಇದು ಇದು ತರ ಬ್ರಿಡ್ಜ್ ತರ ಆಗ್ಬೇಕು. ಈಗಿರುವಂತದ್ದು ಪೈಪ್ ಕಲ್ವರ್ಟ್ ಇದೆ, ಅದನ್ನ ಕನ್ವರ್ಟ್ ಮಾಡಬೇಕು, ಅದು ಇದಕ್ಕೆ ಸ್ವಲ್ಪ ಪರಿಹಾರ ಆಗ್ಬೋದು ಅನ್ನುವಂಥದ್ದು ಅವರ ಸಜೆಷನ್ ಆಗಿದೆ. ಇದು P M G S Y ಕೆಳಗಡೆ ಮಾಡಿರುವಂಥದ್ದು. ಇಲ್ಲಿರುವಂಥ ಇಂಜಿನಿಯರ್ಸ್ಗೂ ಇವ್ರಿಗೂ ಸೂಚನೆ ಕೊಡ್ತೀವಿ. ಅಷ್ಟು ಏನು ಡಿಸೈನ್ ವೈಸ್ ನೋಡಿಕೊಂಡು ಟೋಟಲ್ ಡ್ರೈನ್ ಆಗಿ ಪ್ಲಾನ್ ಮಾಡಿ, ವಾಟರ್ ಶೆಡ್ ನೋಡಿಕೊಂಡು ಎಷ್ಟು ಡ್ರೈನೇಜ್ ಇದೆ ಅಂತ ನೋಡಿಕೊಂಡು ಟೋಟಲ್ ನೆಟ್ವರ್ಕ್ಗೆ ಸೇರಿಸ್ಬಿಟ್ಟು ಪ್ಲಾನ್ ಮಾಡಿ ಕೊಡಿ. ಅದನ್ನ ಅನುದಾನದ ಬೇಸಿಸ್ ಮೇಲೆ ಅದನ್ನು ಮುಂದೆ ತಗೊಳ್ಳೋದ್ರ ಬಗ್ಗೆ ಕ್ರಮ ವಹಿಸ್ತೀವಿ.
ಬಹಳಷ್ಟು ಕಡೆ ಸರ್ ಗುಡ್ಡ ಕುಸಿದು ಮನೆಗಳಿಗೆ ಹಾನಿಯಾಗಿದೆ, ಅವರೆಲ್ಲರೂ ಕೂಡ ಪರಿಹಾರಕ್ಕಾಗಿ ಕೇಳ್ತಿದ್ದಾರೆ, ಅವರಿಗೆ ಯಾವ ರೀತಿ ಭರವಸೆ ಕೊಡ್ತೀವಿ?
ಇಲ್ಲ, ಭರವಸೆ ಅಂದ್ರೆ ಸರ್ಕಾರದ ಒಂದು ನಿಯಮ ಪ್ರಕಾರ ಸಂಪೂರ್ಣ ಹಾನಿಯಾಗಿರುವಂತ ಮನೆಗೆ ಮತ್ತು ಆ, ತೀವ್ರ ಹಾನಿಯಾಗಿರುವಂತ ಮನೆಗೆ N D R F norms ಕೆಳಗಡೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಅವಕಾಶ ಇದೆ. ಅದು ಈಗ ಸದ್ಯಕ್ಕೆ ನಮ್ಗೆ ಇರುವಂತ ಅವಕಾಶ. ಬಟ್ ಈ ಏನು ಮನೆ ಕಟ್ಕೊಳ್ಳುವಂಥದ್ದು ಆ ಒಂದು ವಿಧಾನ ಏನಿದೆ ಅದನ್ನ ನಾವು ಸ್ವಲ್ಪ ಬದಲಾಯಿಸ್ಕೋಬೇಕು, ಸ್ವಲ್ಪ ಚಿಂತನೆ ಮಾಡಬೇಕು. ಒಂದು ನೈಂಟಿ ಡಿಗ್ರಿ ಕಟ್ ಮಾಡುವಂಥದ್ದು, ಮೇಲೆ ಒಂದು ಮನೆ ಕೆಳಗೆ ಒಂದು ಮನೆ ಕಟ್ಕೊಳ್ಳುವಂಥದ್ದು, ಇವ್ರು ಕೆಳಗೆ ಇರುವಂತ ಇವರು ಮೇ ಆ ಒಂದು ಅವರ ಲ್ಯಾಂಡಿನ ಗಡಿ ತನಕನೂ ನೈಂಟಿ ಡಿಗ್ರಿ ಕಟ್ ಮಾಡ್ಕೊಂಡು ಹೋಗೋದು, ಇದೆಲ್ಲ ಕೂಡ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈಗ ವಯನಾಡಲ್ಲಿ ನೋಡ್ತಾ ಇದೀವಿ, ಬೇರೆ ಬೇರೆ ಕಡೆ ಎಲ್ಲ ಆ ಥರ ಸಮಸ್ಯೆಗಳು ಬರಬಾರದು ಅಂತ ಅದು ಬಗ್ಗೆ ನಾವು ಸ್ವಲ್ಪ ಚಿಂತನೆ ಮಾಡಬೇಕಾಗಿದೆ. We will do something.
ನೀವು ಎಲ್ಲೆಲ್ಲಿ ಹೋಗ್ತೀರಿ ಸರ್, ಅಲ್ಲೆಲ್ಲ ಮಕ್ಳು ಇರ್ತಾರೆ. ಮಕ್ಕಳು ಎಲ್ಲರೂ ಕೂಡ ನಾಳೆ ರಜೆ ಅಂತಾನೆ ನಮ್ಮ ಹತ್ರನೂ ಕೂಡ ಅದನ್ನೇ ಕೇಳ್ತಾ ಇರ್ತಾರೆ. ಇಲ್ಲೂ ಕೂಡ ತುಂಬಾ ಜನ ಮಕ್ಳಿದ್ದಾರೆ ಸರ್. ನಿಮಗೆ ಹೋದಲ್ಲೆಲ್ಲ ಮಕ್ಕಳ ರೆಸ್ಪಾನ್ಸ್, ಯಾಕಂದ್ರೆ ತುಂಬಾ ವಿಡಿಯೋಗಳು ವೈರಲ್ ಆಗ್ತವೆ, ಏನ್ ಹೇಳ್ತೀರಿ?
ಏನ್ ಹೇಳೋದು, ಏನಾದ್ರು ಹೇಳಿದ್ರೆ ಮತ್ತೆ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಲ್ ಬರ್ತದ ಅಂತ.
ಹ, ಹ, ಹೇಗೆ ಏನ್ ಹೇಳ್ತೀರಿ? ಏನ್ ಮಾಡ್ತಾರೆ ಸರ್?
ಇಲ್ಲ, ಮಕ್ಕಳಲ್ಲಿ ನಂದು ವಿನಂತಿ ಪೇರೆಂಟ್ಸ್ಗೂ ಮತ್ತು ಮಕ್ಕಳಿಗೆ, ಈಗ ಕೊಡುವಂಥದ್ದು ಯಾವುದೇ ರೀತಿಯಲ್ಲಿ ಹೋಗಿ ಬರುವಂತ ದಾರಿಯಲ್ಲಿ ಮತ್ತೆ ಶಾಲೆಗಳಲ್ಲಿ, ಯಾಕಂದ್ರೆ ಏನಾದ್ರೂ ಅನಾಹುತ ಆದ್ರೆ ಒಟ್ಟಿಗೆ ಅಷ್ಟು ಮಕ್ಕಳಿರುವಂಥದ್ದು ಹಾನಿ ಆಗ್ಬಾರ್ದು ಅನ್ನುವಂಥದ್ದು ಒಂದು ದೃಷ್ಟಿಯಿಂದನೇ ನಾವು ಇದ್ರ ಭಾರಿ ಸೂಕ್ಷ್ಮತೆಯನ್ನ ನೋಡ್ಕೊಂಡು ನಾವು ಮಾಡ್ತೀವಿ.
ಹಾ.
ಅದ್ರಲ್ಲಿ ನಮ್ಮ ವಿನಂತಿ ಏನಂದ್ರೆ, ಆ, ಆ ಒಂದು ಅವರ ಒಂದು ಆ, ಸುರಕ್ಷತೆಗಾಗಿ ನಾವು ಮಾಡುವಂತ ನಿರ್ಣಯ, ಅವರುಗಳು ಅದನ್ನು ಸುರಕ್ಷಿತವಾಗಿ ಇರ್ಬೇಕು, ಅದನ್ನ ಚುಟ್ಟಿಯನ್ನ ಬಳಸ್ಕೊಂಡು ಓಡಾಡಬಾರ್ದು ಅಂತ.
ಸರ್, ನಾವು ನೇರ ಪ್ರಸಾರಗಳನ್ನ ಮಾಡಿದಾಗ ನಮಗೆ ಬಹಳಷ್ಟು ಜನ ಕೇಳುವಂತ ಇದೊಂದು ಡಿ ಸಿ ಬಂದ್ರೆ ಕೇಳಿ ಅಂತ, ಏನು ಅಂತಂದ್ರೆ ಡಿಗ್ರಿ ಮಕ್ಕಳಿಗೆ ಯಾಕೆ ರಜೆ ಇಲ್ಲ?
ಡಿಗ್ರಿ ಅವರು ಹದಿನೆಂಟು ವಯಸ್ಸಲ್ಲಿ ದೇಶ ಕಾಯಲಿಕ್ಕೆ ಯೋಧರಾಗಿ ಹೋಗುವಂತ ಅರ್ಹತೆ ಇರುವಂತದ್ದು ಹದಿನೆಂಟು ವಯಸ್ಸು. ನಾಳೆ ಏನಾದ್ರೂ ನಮಗೆ ಡಿಸಾಸ್ಟರ್ ಅಲ್ಲಿ ನಮಗೆ ಫುಟ್ ಸೋಲ್ಜರ್ಸ್ ಬೇಕು, ಇಲ್ಲಿ ಹೋಗಿ ಜನರು ಒಂದ್ ನಾಲ್ಕು ಜನನ ಕಾಪಾಡ್ಕೊಂಡು ಬರ್ಬೇಕಂದ್ರೆ ಆ ಡಿಗ್ರಿ ಮಕ್ಕಳನ್ನೇ ನಾವು ಅವಲಂಬಿತರಾಗಿದ್ದೇವೆ. ಅವ್ರು ನಮ್ಮ ಜೊತೆ ಬೆನ್ನೆಲುಬಾಗಿ ನಿಲ್ಬೇಕು, ಅವರುಗಳು ಯೋಧರಾಗಿರ್ಬೇಕು ಅಂತ ಕೇಳ್ಕೊಳ್ತೇವೆ.
Thank you sir ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಇದು ಆ, ಜನರ ಪ್ರಶ್ನೆಗಳನ್ನ, ಒಂದಷ್ಟು ಪ್ರಶ್ನೆಗಳಿತ್ತು, ಆ ಎಲ್ಲ ಜನರ ಪ್ರಶ್ನೆಗಳನ್ನ ನಾವು ಡಿ ಸಿ ಅವ್ರ ಜೊತೆಗೆ ಕೇಳಿದ್ವಿ, ಅವ್ರು ಎಲ್ಲದಕ್ಕೂ ಕೂಡ ಉತ್ತರಿಸಿದ್ದಾರೆ. ಸಂದೀಪ್ ಶೆಟ್ಟಿ ಮತ್ತು ಪಂಚೇಶ್ ಕೆ ಚಾರ್ಮಡಿ ಜೊತೆಗೆ ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್, ಮದ್ದಡ್ಕ.